ಅಳತಾ ಅಳತಾ ದುಃಖದಲ್ಲಿ ರಾಯರ ಸೇವೆಯನ್ನು ಖಂಡಿತ ಮಾಡಬಾರದು. ಅಳತಾ ಅಳತಾ ದೇವರ ಪೂಜೆಯನ್ನು ಕೂಡ ಸರ್ವಥಾ ಮಾಡಬಾರದು. ಸಂತೋಷದಲ್ಲಿ, ಸಡಗರದಲ್ಲಿ, ಉಲ್ಲಾಸದಲ್ಲಿ, ಉತ್ಸಾಹದಲ್ಲಿ ರಾಯರ ಸೇವೆಯನ್ನು ಆಚರಿಸಬೇಕು. ಈ ವಿಷಯದ ಬಗ್ಗೆ ಇವತ್ತಿನ ದಿನ ಚರ್ಚಿಸೋಣ ಬನ್ನಿ. ಸಾಧಕರೇ, ದೇವರ ಗುರುಗಳ ಎದುರಿನಲ್ಲಿ ನಾವು ಮಾಡಿದ ಪಾಪಗಳನ್ನು ನಾವು ಒಪ್ಪಿಕೊಳ್ಬೇಕು. ನಾವು ಮಾಡಿದ ಎಲ್ಲ ಕೆಟ್ಟ ಕೆಲಸಗಳನ್ನು ನೆನಪು ಮಾಡಿಕೊಂಡು ದೇವರ ಬಳಿ ಕ್ಷಮೆ ಕೇಳಬೇಕು. ಇದೇ ವಿಷಯದಲ್ಲಿ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವ ತ್ರಾಹಿಮಾಂ ಪುಂಡರೀಕಾಕ್ಷ ಶರಣಾಗತ ವತ್ಸಲ ಎಂಬ ಶ್ಲೋಕವನ್ನು ತಪ್ಪದೆ ನಾವು ಹೇಳಿಕೊಳ್ಬೇಕು. ಹೀಗೆ ಮಾಡದೇ ಇದ್ರೆ ನಾವು ಸಾಧಕರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ವಿಷಯವನ್ನು ನಾನು ಈ ಹಿಂದೆ ಒಂದು ಪ್ರವಚನದಲ್ಲಿ ತಿಳಿಸಿದ್ದೆ. ಆದರೆ ಅನೇಕರು ಇದರ ಮೇಲೆ ಪ್ರಶ್ನೆಯನ್ನು ಮಾಡಿದ್ದಾರೆ, ನಾನು ಪಾಪಿಷ್ಠ ಅಂತ ಅಳುತ್ತಾ ಅಳುತ್ತಾ ಪೂಜೆಯನ್ನು ಮಾಡಬೇಕಾ ಅಥವಾ ಸಂತೋಷದಲ್ಲಿ ಪೂಜೆ ಮಾಡಬೇಕಾ ಅಂತ. ದೇವರ ಪೂಜೆ ಅಥವಾ ಗುರುರಾಯರ ಸೇವೆಯನ್ನ ಅಳುತ್ತಾ ಅಳುತ್ತಾ ದುಃಖದಲ್ಲಿ ಖಂಡಿತ ಮಾಡಬಾರದು. ಇದಕ್ಕೊಂದು ಉದಾಹರಣೆಯನ್ನು ಹೇಳ್ತೇನೆ ಕೇಳಿ. ನಾವು ತುಂಬ ಬೇಕಾದವರ ವಿವಾಹಕ್ಕೋ ಉಪನಯನಕ್ಕೋ ಹೋಗುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಆ ಮಂಗಳ ಕಾರ್ಯಗಳಿಗೆ ನಾವು ತೆರಳುವಾಗ ಒಳ್ಳೆಯ ಬಟ್ಟೆಗಳನ್ನು ಧಾರಣೆ ಮಾಡ್ತೀವಿ, ಒಳ್ಳೆಯ ಆಭರಣಗಳನ್ನು ಹಾಕಿಕೊಳ್ತೀವಿ. ಅದಕ್ಕನುಗುಣವಾಗಿ ಸಡಗರದಲ್ಲಿ, ಉತ್ಸಾಹದಲ್ಲಿ, ಪ್ರಫುಲ್ಲವಾದ ಮನಸ್ಸಿನಿಂದ, ಸಂತೋಷದಿಂದ ಆ ಮಂಗಳ ಕಾರ್ಯಕ್ಕೆ ನಾವು ಹೋಗ್ತೀವಿ, ವೈಭವದಲ್ಲಿ ಹೋಗ್ತೀವಿ. ಅಲ್ಲಿ ಹೋದ ಮೇಲೂ ಕೂಡ ಎಲ್ಲರ ಬಳಿ ಸಂತೋಷದಲ್ಲಿ ಮಾತನಾಡ್ತೀವಿ. ನಮ್ಮ ದುಃಖ ದುಮ್ಮಾನಗಳು ಎಷ್ಟಿದ್ರೂ ಕೂಡ ಅದನ್ನು ಮರೆತು ಉತ್ಸಾಹದಲ್ಲಿ ಆ ಮಂಗಳ ಕಾರ್ಯದಲ್ಲಿ ನಾವು ಭಾಗವಹಿಸ್ತೀವಿ. ಯಾರೋ ಸಂಬಂಧಿಕರ ಈ ಮಂಗಳ ಕಾರ್ಯದಲ್ಲಿ ಇಷ್ಟು ಉತ್ಸಾಹದಲ್ಲಿ ನಾವು ಭಾಗವಹಿಸ್ತೀವಿ ಅಂತಂದರೆ ಇದಕ್ಕಿಂತಲೂ ಸಾವಿರಾರು ಪಟ್ಟು ಪರಮ ಮಂಗಳ ಸ್ವರೂಪವಾದ ಗುರುರಾಯರ ಹಾಗೂ ಪರಮಾತ್ಮನ ಭಗವಂತನ ಸೇವೆಗೆ, ಆರಾಧನೆಗೆ ನಾವು ಹೋಗಬೇಕಾದ್ರೆ ಹೇಗೆ ಹೋಗಬೇಕು, ಎಷ್ಟು ಉತ್ಸಾಹ ಇರಬೇಕು. ಈ ಉತ್ಸಾಹಕ್ಕಿಂತ 1000 ಪಟ್ಟು ಅಧಿಕವಾದ ಉತ್ಸಾಹ ಸಂತೋಷಗಳು ನಮ್ಮ ಮನಸ್ಸಿನಲ್ಲಿ ತುಳುಕಬೇಕು. ದೇವರ ಬಳಿ, ಗುರುಗಳ ಬಳಿ ಹೋಗಬೇಕಾದ್ರೆ ಅತ್ಯಂತ ಶುಭ್ರರಾಗಿ ಒಳ್ಳೆಯ ಬಟ್ಟೆಗಳನ್ನು ಧಾರಣೆ ಮಾಡಿ ಸಡಗರದಿಂದ ಹೋಗಬೇಕು. ಹಾಗೂ ಮನಸ್ಸಿನಲ್ಲಿ ಗುರುಗಳ ಹಾಗೂ ದೇವರ ಗುಣಗಳನ್ನು ನಿರಂತರವಾಗಿ ಚಿಂತನೆ ಮಾಡುತ್ತಾ ಹಿರಿಹಿಗ್ಗಬೇಕು, ನರ್ತನ ಮಾಡಬೇಕು, ಕುಣಿದು ಚಪ್ಪಾಳೆ ಮಾಡಬೇಕು. ಇನ್ನು ಏನೇನು ನಮ್ಮಿಂದ ವೈಭವ ಮಾಡಲಿಕ್ಕೆ ಸಾಧ್ಯವಿದೆಯೋ ಅವೆಲ್ಲವನ್ನು ಕೂಡ ಮಾಡಬೇಕು. ಕೊನೆಯಲ್ಲಿ ಗುರುಗಳು ಹಾಗೂ ಭಗವಂತ ಸುಪ್ರಸನ್ನರಾಗಿ ನಮಗೆ ವರ ನೀಡುವ ಒಂದು ಸಮಯ ಬರುತ್ತೆ. ಆಗ ನಾವು ಮೊಟ್ಟ ಮೊದಲು ಅವರಿಗೆ ನಮಿಸಿ ಶರಣಾಗತರಾಗಬೇಕು. ಅಂದರೆ ನಾವು ಮಾಡಿದ ಎಲ್ಲ ಕರ್ಮಗಳನ್ನು ನೆನಪು ಮಾಡಿಕೊಂಡು ನಾವು ಮಾಡಿದ ಎಲ್ಲ ಪಾಪಕರ್ಮಗಳನ್ನು ಕೂಡ ಅವರ ಪಾದ ಕಮಲಗಳಲ್ಲಿ ಇಟ್ಟು ನಿವೇದನೆ ಮಾಡಿಕೊಳ್ಬೇಕು. ಆಗ ನಾವು ಮಾಡಿದ ಎಲ್ಲ ಪಾಪಗಳನ್ನು ಹರಿವಾಯು ಗುರುಗಳು ಪರಿಹಾರ ಮಾಡ್ತಾರೆ. ಅನಂತರ ಅವರ ಅನುಗ್ರಹ ಎಂಬ ಅಮೃತವನ್ನು ಸ್ವೀಕಾರ ಮಾಡಬೇಕು. ಹೀಗೆ ಸಂತೋಷದಿಂದ ನಲಿಯುತ್ತಲೇ ನಾವು ಗುರುಗಳ ಸೇವೆಯನ್ನ ಮಾಡಬೇಕು. ಇದರ ಬಗ್ಗೆ ಮತ್ತಷ್ಟು ವಿಚಾರವನ್ನ ತಿಳಿಸುವುದರ ಮೊದಲು ನಮ್ಮ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಬಗ್ಗೆ ಒಂದು ಸಣ್ಣ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಬೆಂಗಳೂರು ನಗರದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ನಾನು ಅನೇಕ ಬಾರಿ ಈ ವಿಷಯವನ್ನು ಹೇಳಿದ್ದೇನೆ. 1 ಕೋಟಿ ಪುಸ್ತಕಗಳ ಪ್ರತಿಷ್ಠಾಪನೆ, ರಾಯರ ನಾಮಲೇಖನದ ಪುಸ್ತಕದ ಪ್ರತಿಷ್ಠಾಪನೆ ಅದರಲ್ಲಿರುತ್ತೆ. 1 ಲಕ್ಷ ರಾಯರ ಭಕ್ತರಿಗೆ ಪ್ರಶಸ್ತಿ ನೀಡುವ ಕಾರ್ಯಕ್ರಮ ಕೂಡ ಅಲ್ಲಿ ನಡೆಯುತ್ತೆ. ಇಂಥ ಮಂತ್ರ ಮಂದಿರದ ನಿರ್ಮಾಣಕ್ಕೆ 2 ಕೋಟಿಗೂ ಅಧಿಕವಾದ ವೆಚ್ಚವಿದೆ. ಈಗಾಗಲೇ 50 ಲಕ್ಷ ಬೆಲೆ ಬಾಳುವ ಭೂಮಿಯನ್ನು ನಾವು ಖರೀದಿ ಮಾಡಿದ್ದು ಆಗಿದೆ. ಇನ್ನೂ ಉಳಿದ ಭೂಮಿಯನ್ನು ಖರೀದಿ ಮಾಡಬೇಕು ಹಾಗೂ ಮಂದಿರವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೋಸ್ಕರ ತಾವು ಇದೇ ಬರುವ ರಾಯರ ವರ್ಧಂತಿಯ ಪ್ರಯುಕ್ತ ತಮ್ಮ ಕೈಲಾದ ಸೇವೆಯನ್ನು, ದೇಣಿಗೆಯನ್ನು ಈ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಟ್ರಸ್ಟ್ಗೆ ನೀಡಬಹುದು. ಯಾರು ಹೀಗೆ ಸೇವೆಯನ್ನು ಸಲ್ಲಿಸ್ತಾರೋ ಅವರಿಗೆ ನಾವು ವರ್ಧಂತಿಯ ಶುಭ ಸಂದರ್ಭದಲ್ಲಿ ಪ್ರಸಾದವನ್ನು ಅವರ ಮನೆ ಮನೆಗೆ ಕಳಿಸ್ತೀವಿ ಹಾಗೂ ರಾಯರ ನಾಮಲೇಖನ ಪುಸ್ತಕಗಳನ್ನು ಕೂಡ ಅವರ ಮನೆಗೆ ನಾವು ಕಳುಹಿಸ್ತೀವಿ. ತಾವು ಉದಾರವಾದ ಮನಸ್ಸಿನಿಂದ ಇದರಲ್ಲಿ ಪಾಲ್ಗೊಳ್ಳಿ. ಪ್ರಕೃತ ದೇವರ ಬಳಿ ಹಾಗೂ ಗುರುಗಳ ಬಳಿ ನಾವು ತೆರಳುವಾಗ ಕೊಳೆಯ ಬಟ್ಟೆಗಳನ್ನು ಧರಿಸಿರಬಾರ್ದು, ದೇಹದಲ್ಲಿ ಯಾವುದೇ ಆಭರಣವಿಲ್ಲದೆ ಹೋಗಬಾರ್ದು ಹಾಗೂ ಗುರುಗಳ ದೇವರ ಗುಣಗಾನವನ್ನು ಮಾಡದೆಯೂ ಕೂಡ ಇರಬಾರ್ದು. ಮನಸ್ಸಿನಲ್ಲಿ ಭಯ, ಆತಂಕ, ದುಃಖ, ನಕಾರಾತ್ಮಕ ಭಾವನೆ ಯಾವುದೂ ಕೂಡ ಇರಬಾರ್ದು. ಯಾಕೆಂದರೆ ಇವೆಲ್ಲವೂ ಕೂಡ ಅತ್ಯಂತ ಮೈಲಿಗೆ. ಯಾರು ಸಡಗರದಲ್ಲಿ, ಉತ್ಸಾಹದಲ್ಲಿ, ಶುದ್ಧ ಮನಸ್ಸಿನಿಂದ ಸೇವೆಯನ್ನು ಮಾಡ್ತಾರೋ ಅವರಿಗೆ ಖಂಡಿತವಾಗಿಯೂ ಕೂಡ ಹರಿವಾಯು ಗುರುಗಳು ಪರಿಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಾರೆ. ಇವತ್ತಿನ ದಿನ ನಾನು ಒಬ್ಬ ಭಕ್ತರನ್ನ ಪರಿಚಯ ಮಾಡಿಸ್ತಾ ಇದ್ದೇನೆ. ಇವರ ಹೆಸರು MS Veena ಅಂತ. ಮಾದಿಹಳ್ಳಿಯಿಂದ ಇವರು ಮಾತನಾಡ್ತಾರೆ. ತುಂಬ ಕಷ್ಟಗಳು ಇವರ ಮನೆಯಲ್ಲಿದೆ, ಮನಸ್ಸಿನಲ್ಲಿ ಇದೆ. ಆದರೆ ಅವೆಲ್ಲವನ್ನು ಕೂಡ ಬದಿಗೊತ್ತಿ ಉತ್ಸಾಹದಲ್ಲಿ ಇವರು ರಾಯರ ಸೇವೆಯನ್ನು ಮಾಡಿದ್ದಾರೆ. ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ಸೇವಾತ್ಮಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದರಿಂದ ಅವರಿಗೆ ಮಹತ್ವಪೂರ್ಣವಾದ ಪ್ರಯೋಜನಗಳು ಲಭಿಸಿವೆ. ಕೈ ಕಾಲನ್ನು ಎತ್ತಲು ಕೂಡ ಬಾರದ ಸ್ಥಿತಿಗೆ ತಲುಪಿದ ಇವರು ಇವತ್ತಿನ ದಿವಸ ಅತ್ಯಂತ ಉತ್ಸಾಹದಲ್ಲಿ ನಮ್ಮೆದುರು ಮಾತನಾಡ್ತಾರೆ. ಅವರ ಮಾತುಗಳನ್ನು ಈಗ ಕೇಳೋಣ ಬನ್ನಿ.
PARIMALA GRANTHA ನಮ್ಮ ಮನೆಗೆ ಬಂದ ಮೇಲೆ ನನ್ನ ಮಗ ಮುಂಚೆನೇ ಕಾಲೇಜ್ ಬಿಟ್ಬಿಟ್ಟಿದ್ದ. ಕಾಲೇಜಿಗೆ ಹೋಯ್ತಾ ಅವನಾಗ ಅವನೇನೆ ಕಾಲೇಜಿಗೆ ಹೋಯ್ತೀನಿ ಅಂತ ಹೇಳಿ ಅವನಾಗ ಅವನೇ ಬಂದು ಇಲ್ಲ ಕಾಲೇಜಿಗೆ ಹೋಯ್ತೀನಿ ಕಣಮ್ಮ ಅಂತ ಹೇಳಿ ಕಾಲೇಜಿಗೆ ಹೋಯ್ತಾವನೆ. ಆಮೇಲೆ ಇನ್ನು ಬೇರೆ ಏನೇನೋ ಸಮಸ್ಯೆಗಳಾಗಿತ್ತು. ಸಮಸ್ಯೆಗಳೆಲ್ಲ ಪರಿಹಾರ ಆಗೋ ಮಟ್ಟಕ್ಕೆ ಬಂದೈತೆ. ಒಂದು 3/4% ಪರಿಹಾರ ಆಗೋ ಮಟ್ಟಕ್ಕೆ ಬಂದೈತೆ ಗುರುಗಳೇ. ಇನ್ನು ನನ್ನ ಆರೋಗ್ಯದ ವಿಷಯದಲ್ಲಿ ಹೇಳೋದಾದರೆ ನನಗೆ ಎಷ್ಟು ಕೈ ಎತ್ತೋಕ್ಕೆ, ಓಡಾಡೋಕ್ಕೆ, ಕುತ್ಕೊಳ್ಳೋಕ್ಕೆ, ಎದ್ದೇಳೋಕ್ಕೆ ಆಗದೇ ಇದ್ದವಳು ನಾನು ಇವತ್ತು ಚೆನ್ನಾಗಿದ್ದೀನಿ ಗುರುಗಳೇ.
ನನ್ನ ಸ್ವಲ್ಪ ಅಷ್ಟೋ ಇಷ್ಟೋ ನೋವು ಐತೆ, ಅದನ್ನು ರಾಯರು ನನಗೆ ಬಗೆಹರಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಐತೆ. ಆದರೆ ನಾಮಲೇಖನ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬ ಒಳ್ಳೆಯದಾಗಿದೆ ಗುರುಗಳೇ. ನಿಮ್ಮ ಯೂಟ್ಯೂಬ್ ನೋಡಿ ನಾನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಒಳ್ಳೆಯದಾಗಿದೆ. ನಾವು ನಂಬಿ ರಾಯರ ಮೇಲೆ ಎಷ್ಟು ನಂಬಿಕೆ ಇಟ್ಟು ಎಷ್ಟು ಭಕ್ತಿ ಇಟ್ಟು ಬರಿತೀವೋ ಅಷ್ಟು ರಾಯರು ನಮಗೆ ಅನುಗ್ರಹ ಮಾಡ್ತಾರೆ. ಇನ್ನೊಂದು ಪವಾಡ ಏನಂದರೆ, ನಾನು ಗುರುಪುಷ್ಯ ಯೋಗದ ದಿನ ಮನೆಯಲ್ಲಿ ದೀಪ ಹಚ್ಚಿ ಹೋಗಿದ್ನಿ, ದೇವಸ್ಥಾನ ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಬರೋಣ ಅಂದ್ಕೊಂಡು ಹೋಗಿದ್ದೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಮ್ಮ ಮನೆಯಲ್ಲಿ ಹನುಮಂತ ದೇವ್ರದ್ದು ರೂಪ ಮೂಡಿತು. ದೀಪದಲ್ಲಿ ನನಗೆ ಹನುಮಂತ ದೇವ್ರದ್ದು ರೂಪ ಮೂಡಿತ್ತು. ಆಮೇಲೆ ನನಗೆ ತುಂಬ ಖುಷಿ ಆಯಿತು. ಅಲ್ಲಿಂದ ಬಂದು ನಾನು ಅದನ್ನು ನೋಡಿದ ಮೇಲೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದಾದಮೇಲೆ ನಮ್ಗೆ ಎಷ್ಟೋ ಸಮಸ್ಯೆಗಳು ಬಗೆಹರಿಯೋಕ್ಕೆ ಇದಾಗೈತೆ ಗುರುಗಳೇ, ದಾರಿ ಆಗೈತೆ. ತುಂಬ ಅಂದರೆ ಯಾರೂ ಹೇಳ್ಕೊಳ್ಳೋರು ಇರಲಿಲ್ಲ, ಹೇಳೋರು ಇರಲಿಲ್ಲ, ಕೇಳೋರು ಇರಲಿಲ್ಲ. ನನಗಿವಾಗ ಏನಂದರೆ ನಮ್ಮ ಅಪ್ಪನ ಸ್ಥಾನದಲ್ಲಿ ರಾಯರವರೇ, ನಮಗೆ ದಾರಿ ತೋರ್ಸೋಕ್ಕೆ ನಮಗೆ ರಾಯರವರೇ ಅನ್ನೋ ಒಂದು ನಂಬಿಕೆ ಐತೆ ಗುರುಗಳೇ. ಇವತ್ತು ಭಯ ಇಲ್ಲ ನನ್ನ ಮನಸ್ಸಲ್ಲಿ, ಏನೋ ಒಂಥರ ಭಯ ಇತ್ತು, ಬದುಕಬಾರ್ದು ಅನ್ನೋ ನನಗೆ ತೀರಾ ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ಬೇಕು ಅನ್ನೋ ಅಷ್ಟ್ರ ಮಟ್ಟಿಗೆ ನಾನು ವೀಕ್ ಆಗೋಗಿದ್ದೆ. ನಾನು ಬುಕ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಧೈರ್ಯ ಬಂದೈತೆ. ಯಾರೋ ನನ್ನ ಜೊತೆ ಅವರೇ, ನನ್ನ ಹಿಂದೆ ಅವರೇ, ನಮ್ಮ ರಾಯರು ಅವರೇ ನನಗೆ ಅನ್ನೋ ಧೈರ್ಯ ಬಂದೈತೆ. ಆಮೇಲೆ ನೀವು ಮಂತ್ರಮಂದಿರ ಕಟ್ತಾ ಇದ್ದೀವಿ ಅಂತ ಯೂಟ್ಯೂಬಲ್ಲಿ ತೋರಿಸಿದ್ರಿ. ಯೂಟ್ಯೂಬಲ್ಲಿ ತೋರಿಸ್ದಾಗ ನಾನು ಅದಕ್ಕೂ 5001 ರೂಪಾಯಿ ಹಾಕಿ ಇದು ಕಳಿಸ್ಕೊಟ್ಟೆ.
ಇಲ್ಲಿಯ ತನಕ ತಾವು ಕೇಳಿದಂತೆ MS Veena ಅವರು ಗುರುರಾಯರ ಅನುಗ್ರಹದಿಂದ ಶ್ರೇಷ್ಠವಾದ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಾರೆ. ಇವರ ಈ ಸಾಧನೆಯನ್ನು ಕಂಡು ನಮ್ಮ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮ ಲೇಖಕಿ ಎಂಬ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪರಿಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಹಾಗೂ ತಾವೂ ಕೂಡ ಇದೇ ಬರುವ ರಾಯರ ಸಪ್ತೋತ್ಸವ ಪವಿತ್ರ ಕ್ಷಣಗಳಲ್ಲಿ ಒಂದು ವಾರಗಳ ಕಾಲ ರಾಯರ ಸೇವೆಯನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.